ಹಾಂ, ನಮಸ್ಕಾರ ಹೇಳಪ್ಪ.
ನಮಸ್ತೆ ಅಣ್ಣ. ಅಣ್ಣ, ನಾನು ಅವಾಗಲೇ ಬಂದೆ, ಕಾಯ್ತಾ ಇದ್ದೆ. ಅಣ್ಣ ಹಾವು ರಕ್ಷಣೆ ಮಾಡಕ್ಕೆ ಹೋಗೋರೆ ಅಂತ ಹೇಳಿದ್ರು ಅಕ್ಕ, ಅದಕ್ಕೆ ಇಲ್ಲೇ ಕಾಯ್ತಿದ್ದೀನಿ, ಬರಲಿ ಅಂತ.
ಹಾಂ, ಅದೇ ಇಲ್ಲೇ ಬಾಲಾಜಿ ಲೇಔಟ್ ಹತ್ರ ಒಂದು ಹಾವು ಬಂದಿದೆ ಅಂತ ಹೇಳಿದ್ರು, ಅದಕ್ಕೋಸ್ಕರ ರಕ್ಷಣೆ ಮಾಡಕ್ಕೆ ಹೋದ್. ಎಷ್ಟೊತ್ತಾಯ್ತು ಬಂದು?
ಅಣ್ಣ ಸುಮಾರು ಹೊತ್ತ ಒಂದು ಅರ್ಧ ಅವರ್ ಒಂದು ಅವರ್ ಆಯ್ತಣ್ಣ.
ಸಾರಿ ಅಪ್ಪ, ಯಾಕೆಂದ್ರೆ ಇಲ್ಲ ಅಂದ್ರೆ ನಾನು ಇಮಿಡಿಯೇಟ್ ಇಲ್ಲೇ ಇರ್ತಿದ್ದೆ. ಏನೇ ಕೆಲಸ ಮಾಡ್ತಾ ಇರ್ತೀವಿ ಆ ಟೈಮಲ್ಲಿ ನಾನು ಊಟ ಮಾಡಬೇಕಾದ್ರೂ ಎಲ್ಲಾದ್ರೂ ರಕ್ಷಣೆ ಅಂತ ಬಂದ್ರೆ ಸಾಕು, ಇಮಿಡಿಯೇಟ್ ನಾನು ಫಸ್ಟ್ ಕೆಲಸ ಹೋಗೋದು ರಕ್ಷಣೆ ಮಾಡ್ಕೊಂಡ್ ಬರಕ್ಕೆ ಬಂದಿದ್ದೆ. ಆಯ್ತು, ಮುಗೀತು. ಏನು ಸಮಾಚಾರ ಹೇಳಪ್ಪ?
ಅಣ್ಣ ಏನಿಲ್ಲ ಅಣ್ಣ, ನನಗೆ ತುಂಬ ಒಂದು ಸ್ವಲ್ಪ ಅನ್ಯಾಯ ಆಗಿದೆ.
ಹಾಂ
ಆ ಅನ್ಯಾಯನ ನಿಮ್ಮ ಹತ್ರ ಹೇಳ್ಕೊಂಡು ಶೇರ್ ಮಾಡ್ಕೊಳ್ಳೋಣ, ನನ್ನ ದುಃಖ ನಿಮ್ಮ ಹತ್ರ ಹೇಳ್ಕೊಳ್ಳೋಣ ಅಂತ ಬಂದೆ ಅಣ್ಣ.
ಹಾಂ, ಏನದು ಪ್ರಾಬ್ಲಮ್ ಆಗಿರೋದು ಏನು?
ನಾ ಪ್ರಾಬ್ಲಮ್ಮು ಮೊದಲನೇದು ಅಂತಂದರೆ ಅಣ್ಣ, ನಾನು ಹರಕೆ ಮಾಡ್ಕೊಂಡಿದ್ದೆ ದೇವ್ರ ದೇವ್ರಿಗೆ ತಂದು ಕೊಡಬೇಕು ಅಂತ. ಸ್ವಾಮಿ ದೇವಸ್ಥಾನ, ನಮ್ಮ ಚಿಕ್ಕಪ್ಪನವರು, ಶನಿಮಹಾತ್ಮ ದೇವಸ್ಥಾನ.
ಹಾಂ, ಯಾವ ದೇವಸ್ಥಾನ? ಓ, ನಮ್ಮ ತಲಘಟ್ಟಪುರ ಷಣ್ಮತ್ಮ ಗುಟ್ಟೆ.
ಹೌದಣ್ಣ,
ಹಾಂ, ಮುನ್ಸೋಮಪ್ಪ ಅವ್ರ ಮಗ ಆನಂದ್ ಅಲ್ವಾ?
ಹೌದಣ್ಣ, ಹೌದಣ್ಣ.
ಜೈ ಶ್ರೀರಾಮ್ ಹೇಳಪ್ಪ. ಹಾಂ ಹಾಂ
ಅದಕ್ಕೆ ತಗೊಂಡು ಬಂದಿದ್ದು, ನಿನ್ನೆನೆ ತೊಗೊಂಬಂದೆ, ಮೆರವಣಿಗೆ ಮಾಡ್ಕೊಂಡು ದೇವ್ರು ಕೊಡೋಣ ಅಂತ. ಅವರು ಬೀಗ ಹಾಕಿದಾರಣ್ಣ, ಒಳಗಡೆ ಬಿಡ್ತಾ ಇಲ್ಲ.
ಹಾಂ
ಸ್ಟೇಷನ್ಗೆ ಹೋಗಿ ಹೇಳಿದೆ ಅಣ್ಣ.
ಹಾಂ
ಅವರು ಮೂರು ಅವರ್ ನಾಲ್ಕು ಅವರ್ ಕಾಯಿಸಿದ್ರು. ಆರ್ ಎಸ್ ಶ್ರೀನಿವಾಸ್ ಅವ್ರು ಬರ್ತಾರೆ, ಇರ್ರಿ ಮಾತಾಡ್ತಾರೆ, ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತ. ಅಣ್ಣ ನಾನು ಅಲ್ಲೇ ಇದ್ದೆ, ಬಂದಿಲ್ಲ.
ಹಾಂ
ಒಂಬತ್ತು ಗಂಟೆ ಆದರೂ ಬಂದಿಲ್ಲ. ಅಲ್ಲಿಗೇನೋ ಹೋಗ್ಬಿಟ್ಟು ಆ ದೇವಸ್ಥಾನ ದೇವ್ರು ಇಡೋ ಹತ್ರ, ಏ ನೀನು ಯಾಕಪ್ಪ ಇಲ್ಲಿ ಇಟ್ಟಿದ್ಯಾ, ಎತ್ಕೊಂಡೋಗು ಹಂಗೆ ಹಿಂಗೆ ಅಂತ ಹುಡುಗನ ಹುಡುಗನೊಬ್ಬ ನಿಲ್ಲಿಸಿದ್ದೆ.
ಹಾಂ ಹಾಂ
ಅವ್ರಿಗೆ ಹೇಳ್ಬಿಟ್ಟು ಬಂದರು ಅಂತ ಅಣ್ಣ, ಎತ್ಕೊಂಡೋಗು ಇಲ್ಲಿ ಇಡಬೇಡ ಅಂತ.
ಹಾಂ ಮತ್ತೆ ಸ್ಟೇಷನ್ ಹತ್ರ ಯಾರು ಬೇರೆ ಯಾರು ಹೇಳಿಲ್ವಾ ನಿಮಗೆ ತಗೊಂಡೋಗು ದೇವ್ರನ್ನ ಅಂತ?
ಇಲ್ಲ ಅಣ್ಣ, ಅವ್ರ ಅಣ್ಣ ಮಾರೇಗೌಡ ಅಂತ ಬಂದಿದ್ರು.
ಹಾಂ, ಯಾರು?
ಅವರು ಇಲ್ಲಿ ಇಡಬೇಡ, ಅಣ್ಣ ಅಣ್ಣ ಮಾರೇಗೌಡ ಅಂತ, ಇಲ್ಲಿ ಇಡಬೇಡ, ಏನು ಇಡ್ತೀಯ ನೀನು, ನಿಮ್ಮ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಅವರು ಸ್ವಲ್ಪ ನನಗೆ ತುಂಬ ತೊಂದರೆ ಕೊಡ್ತಾರೆ.
ಆರ್ ಎಸ್ ಶ್ರೀನಿವಾಸ್ ಅವರು ಅಣ್ಣ. ಹಾಂ ಹಾಂ, ಅಂದರೆ ದೇವ್ರನ್ನ ತೊಂದರೆ ಕೊಡ್ತಾ ಇದ್ದಾರೆ, ಅಂದರೆ ದೇವ್ರನ್ನ ವಾಪಸ್ ತಗೊಂಡೋಗು ಇಷ್ಟೊತ್ತ.
ಹಾಂ, ವಾಪ ವಾಪಸ್ ತೊಗೊಂಡೋಗು
ನೋಡಿ ಸ್ನೇಹಿತರೆ, ಭಕ್ತರು ಅವ್ರ ಹರಕೆ ತೀರ್ಸಕ್ಕೆ ಏನಾದರೂ ಒಂದು ಹರಕೆ ಹೊತ್ಕೊಳ್ತಾರೆ. ಆ ದೇವ್ರಿಗೆ ನಾನು ಇದನ್ನು ಮಾಡಿಸ್ಕೊಡ್ತೀನಪ್ಪ, ಅಥವಾ ನಂದು ಪ್ರಾಬ್ಲಮ್ ಸಾಲ್ವ್ ಆದಮೇಲೆ ನಾನು ಈ ಥರ ನಾನು ನಡ್ಕೊಳ್ತೀನಿ, ಬಂದು ನಿಮ್ಮ ದರ್ಶನ ಮಾಡ್ತೀನಿ, ನನ್ನ ಕೈಲಾಗಿದ್ದು ಮಾಡ್ತೀನಿ ಅಂತ. ಅದೇ ರೀತಿ ನಮ್ಮ ತಲಘಟ್ಟಪುರ ಗುಟ್ಟೆ ಮೇಲೆ ಇರುವಂಥ ಮುನ್ಸಮ್ಮಪ್ಪ ಅವ್ರ ಮಗ ಆನಂದ್ ಅಂತ ಸುಮಾರು ವರ್ಷ ನಾನು ನೋಡೇನೆ, ಸುಮಾರು ಒಂದು ಏಳೆಂಟು ವರ್ಷ ಆಯಿತು.
ಅಣ್ಣ.
ನಾನು ಯಾರು ಅಂತ ಅವ್ರಿಗೆ ಗೊತ್ತು, ಅವ್ರು ಯಾರು ಅಂತ ನನ್ಗೆ ಗೊತ್ತು. ಬಟ್ ಮಾತಾಡಿರೋದು ಸುಮಾರು ಒಂದು ಹತ್ತು ಹದಿನೈದು ವರ್ಷದ ಹಿಂದೆನೆ. ಪಾಪ ಇವತ್ತು ಅವ್ರೊಂದು ಏನೋ ಅನ್ಯಾಯ ಆಗಿದೆ, ತೊಂದರೆ ಅಂತ ಪಾಪ ಬೆಳಗ್ಗೆಯಿಂದ ಕಾಯ್ಕೊಂಡಿದ್ದು ಇವನ ಹತ್ರ ಮಾತಾಡ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಅವರು ಹರಕೆಯಿಂದ ಹರಕೆಗೋಸ್ಕರ ಒಂದು ಮಹಾತ್ಮ ಮೂರ್ತಿ ಮಾಡಿಸ್ಕೊಂಡ್ ಬಂದಿದ್ದಾರೆ. ಮೆರವಣಿಗೆ ದೇವರು, ಶನಿ ಮಹಾತ್ಮ ದೇವರದು ತುಂಬಾ ಪವರ್ಫುಲ್ ದೇವರು. ಯಾಕೆಂದ್ರೆ ಪ್ರತಿಯೊಂದು ದೇವರಲ್ಲೂ ಶಕ್ತಿ ಇದೆ, ಅದರದೇ ಆದ ಒಂದು ಮಹಿಮೆ ಇರುತ್ತೆ ಎಲ್ಲ ದೇವ್ರದ್ದು. ಭಕ್ತರು ಅವ್ರಿಗೆ ಇಷ್ಟಪಟ್ಟಂಗೆ ಭಕ್ತಿ ಸಲ್ಲಿಸ್ತಾರೆ. ಇವರು ಮೂರ್ತಿ ಮಾಡ್ಕೊಂಡ್ ಬಂದಿದ್ದಾರೆ, ಅದನ್ನ ದೇವಸ್ಥಾನಕ್ಕೆ ಕೊಡಕ್ ಹೋಗಿದ್ದಾರೆ. ಅಲ್ಲಿ ದೇವಸ್ಥಾನದಿಂದ ನಿರಾಕರಿಸಿದ್ದಾರೆ, ಇದನ್ನ ನಾವು ತಗೊಳ್ಳೋದಿಲ್ಲ ಅಂತ ದೇವಸ್ಥಾನನೇ ಬಾಗಿಲಾಕ್ಬಿಟ್ಟಿದಾರಂತೆ. ಅವ್ರ ದೇವಸ್ಥಾನದವರು ನಿಮ್ ಚಿಕ್ಕಪ್ಪನೇ ಆಗ್ಬೇಕಲ್ವಾ?
ಹೌದು, ನಮ್ಮ ಚಿಕ್ಕಪ್ಪ, ನಮ್ಮ ಅಪ್ಪನ ತಮ್ಮ, ನಮ್ಮ ಅಪ್ಪನ ಸ್ವಂತ ತಮ್ಮ, ಮತ್ತೆ ಅವರ ಹೆಂಡತಿ ಅವ್ರ ಮಕ್ಕಳೆಲ್ಲ ನಿಂದಿಸ್ತವ್ರೆ, ಕೆಟ್ಟ ಕೆಟ್ಟ ಮಾತಾಡ್ತಾ ಇದ್ದಾರೆ.
ಸ್ವಂತ ಚಿಕ್ಕಪ್ಪ. ಹಾ, ನೋಡಿ ಬಂಧುಗಳೇ, ಅವಾಚ್ಯ ಶಬ್ದಗಳಿಂದ ಎಲ್ಲ ನಿಂದಿಸಿದಾರಂತೆ. ನಾನು ಅವ್ರಿಗೆಲ್ಲ ಮನವಿ ಮಾಡೋದೇನೆಂದ್ರೆ, ನಾನು ತಲಗಟ್ಪುರದವನೇ ಆಗಿರೋದ್ರಿಂದ ಪ್ರತಿಯೊಬ್ಬರಲ್ಲೂ ನಾನು ಮನವಿ ಮಾಡೋದೇನೆಂದ್ರೆ, ಇದೊಂದು ದೇವ್ರ ಕಾರ್ಯ. ಅವ್ರವ್ರ ಹರಕೆ ತೀರ್ಸ್ಕೊಳ್ಳೋ ತೀರೋ ತೀರ್ಸೋದಕ್ಕೋಸ್ಕರ ಮೂರ್ತಿನ ಮಾಡ್ಕೊಂಡ್ ಬಂದಿದ್ದಾರೆ ಮೆರವಣಿಗೆ ದೇವರು. ದಯವಿಟ್ಟು ಅದನ್ನ ತಗೊಳ್ಳಿ. ಯಾಕಂದ್ರೆ ಇದನ್ನ ನಿರಾಕರಿಸಬೇಕು ಅಂತವ್ರು ಯಾರಿಗೂ ಅಧಿಕಾರ ಇಲ್ಲ, ಯಾರಿಗೂ ಅದನ್ನ ತಗೊಳ್ಬಾರ್ದು ಅಂತ ಹೇಳೋ ಅಧಿಕಾರ ಇಲ್ಲ. ಅದರಲ್ಲೂ ಮುಖ್ಯವಾಗಿ ಸ್ಟೇಷನ್ ಹತ್ರ ಅವರು ಮಾರೇಗೌಡ ಆರ್ ಎಸ್ ಶ್ರೀನಿವಾಸ್ ಅವರು ಅಣ್ಣ ಕೂಡ ಹೇಳಿದ್ರಂತೆ. ಏನಂತ ಹೇಳಿದ್ರು ಅವರು?
ಅವರು ಇಲ್ಲಿ ತಗೊಂಬರ್ಬೇಡ, ಇಲ್ಲಿ ಇರಬೇಡ, ಎತ್ಕೊಂಡು ಹೋಗು ಅಂತ ಹೇಳ್ತಾರೆ ಅವರು.
ಆ ಥರ ಹೇಳೋ ಅಧಿಕಾರ ಯಾರಿಗೂ ಇಲ್ಲ. ದಯವಿಟ್ಟು ನಮ್ಮ ತಲಗಟ್ಪುರದವರು ಪ್ರತಿಯೊಬ್ಬರು ನಾನು ಮನವಿ ಮಾಡ್ತಾರೆ ಏನು ಅಂದ್ರೆ, ಉತ್ಸವ ಮೂರ್ತಿ ಮೆರವಣಿಗೆ ದೇವರವ್ರು ತಂದಿದ್ದಾರೆ, ಅದನ್ನ ದೇವ್ರಿಗೆ ಒಪ್ಪಿಸ್ಕೋಬೇಕು. ಯಾಕೆಂದ್ರೆ ಯಾವ್ದು ಯಾವುದೇ ದೇವಸ್ಥಾನ ಆಗ್ಲಿ ಭಕ್ತರು ಏನ್ ಮಾಡ್ತಾರೆ ಅದನ್ನ ಅಲ್ಲಿ ಆಡಳಿತ ಮಂಡಳಿ ಅದನ್ನ ಸ್ವೀಕಾರ ಮಾಡ್ಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ. ಆ, ಮೊದಲನೇದಾಗಿ. ಮತ್ತೆ ಇನ್ನೇನು ವಿಷಯ ನಾನು
ಹಾಗೆ ನಮ್ಮದು ನಮ್ಮದು ಜಮೀನು ಸ್ವಾಮಿ, ನಮ್ಮ ಜಮೀನು ಹಣ ಇವಾಗ ಫುಲ್ಲು ಫೋರ್ಜರಿ ಮಾಡಿದ್ದಾರೆ. ನಮ್ಮ ತಂದೆದು ಈಗ ಸುಪ್ರೀಂ ಕೋರ್ಟ್ಗೆ ಹೋಗಿ ಕೇಸ್ ಬಂದಿದೆ, ಹೈಕೋರ್ಟಲ್ಲಿ ಇದ್ರ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಇಪ್ಪತ್ತೆರಡು ಎಕರೆ ನಮ್ಮ ಅಪ್ಪನ ಜಾಗ, ಅದು ನಮ್ಮದೇ ಅಂತ, ನಮ್ಮ ತಾತವ್ರ ಜಾಗ ಅಂತ, ಪಿತ್ರಾರ್ಜಿತ ಆಸ್ತಿ ಅಂತ ನಮ್ಮ ತಂದೆ ಕೇಸ್ ಹಾಕಿದ್ದಾರೆ.
ಅಂದ್ರೆ ಪಿತ್ರಾರ್ಜಿತ ಆಸ್ತಿ, ಆನ್ಸೆಸ್ಟ್ರಲ್ ಪ್ರಾಪರ್ಟಿ.
ತಲಘಟ್ಟಪುರ ಪೊಲೀಸ್ ಸ್ಟೇಷನಲ್ಲಿ ತೊಂಬತ್ತೈದರಲ್ಲಿ ಮೂವತ್ತು ಎಫ್ ಐ ಆರ್ ಆಗಿದೆ ಈ ಇದ್ರ ಮೇಲೆಗಡೆ.
ಹಾ ಹಾ ಹಾ
ಅದು ಕ್ರಿಮಿನಲ್ ಕೇಸ್ ಆಗಿದೆ. ಕ್ರಿಮಿನಲ್ ಕೇಸಾಗಿ ನಮ್ಮ ತಂದೆಯನ್ನ ಇದೆಲ್ಲ ಮಾಡಿದ್ದಾರೆ. ಅದಕ್ಕೂ ನ್ಯಾಯ ಒಂದು ಸಿಗಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಹಾ ಅಂದ್ರೆ ಸುಪ್ರೀಂ ಕೋರ್ಟ್ ಇಂದ ಸ್ಟೇಟ್ ಕೋರ್ಟ್ಗೆ ಆರ್ಡರ್ ಆಗಿದ್ಯಾ, ಇಲ್ಲೇ ಅದನ್ನು ಬಗೆಹರಿಸಬೇಕು ಅಂತ.
ಆರ್ಡರ್ ಆಗಿದೆ, ಬಗೆಹರಿಸ್ಬೇಕು ಅಂತ.
ಹಾ
ಅದನ್ನು ಸಹ ಯಾರು ನಡೆಸ್ತವ್ರೆ ಯಾರಿಲ್ಲ, ನಮ್ಮ ಹೆಸ್ರಿಗೆ ಆಗಿದೆ ಅಂತ ಇವಾಗೆಲ್ಲ ಹೇಳ್ತಾ ಇದ್ದಾರೆ. ಎಲ್ಲ ಬಂದಿದೆ. ಮತ್ತು ತಾಲೂಕು ಆಫೀಸಲ್ಲಿ ಎಲ್ಲ ಡಾಕ್ಯುಮೆಂಟು ಹಾಕ್ತಾ ಇದ್ದೀನಿ, ಯಾವುದು ಡಾಕ್ಯುಮೆಂಟ್ ಕೊಡ್ತಾಯಿಲ್ಲ. ಎ ಸಿ ಕೊಟ್ಟಿದ್ದೀನಿ, ಡಿ ಸಿ ಕೊಟ್ಟಿದ್ದೀನಿ, ಎ ಡಿ ಜಿ ಪಿ ಕೊಟ್ಟಿದ್ದೀನಿ, ತಹಸಿ ತಹಸೀಲ್ದಾರ್ ಕೊಟ್ಟಿದ್ದೀನಿ, ಮತ್ತು ಇವು ಲೋಕಾಯುಕ್ತಗೂ ಸಹ ಕೊಟ್ಟಿದ್ದೀನಿ.
ಅಂದ್ರೆ ಅವ್ರು ಯಾರು ನಿಮ್ಗೇನು ಸ್ಪಂದಿಸ್ತಾ ಇಲ್ವಾ?
ಇದು ಇದುವರೆಗೂ ಏನೂ ಸ್ಪಂದಿಸಿಲ್ಲ.
ನೋಡಿ ಬಂಧುಗಳೇ, ತುಂಬಾ ಕಷ್ಟಜೀವಿಗಳಿರ್ತಾರೆ. ಈಗ ಊರಲ್ಲಿ ನಮ್ಮ ಗುಟ್ಟೆ ಮೇಲಿರೋರು ತುಂಬಾ ಜನ ಅನಕ್ಷರಸ್ಥರಿದ್ದಾರೆ, ತುಂಬಾ ಜನ ಒಳ್ಳೊಳ್ಳೆ ಕಷ್ಟದಿಂದ ಬಂದಿರೋರಿದ್ದಾರೆ. ಕೆಲವರೆಲ್ಲ ಅವ್ರದ್ದು ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಇಂಥ ಮುಗ್ಧ ಜನರನ್ನ ಒಂಥರ ಅವ್ರ ಪ್ರಾಪರ್ಟಿಗಳನ್ನ ಫೋರ್ಜರಿ ಮಾಡಿ ನೋಡಿ ಅವ್ರಿಗೆ ಈ ತರ ಹಿಂಗಾಗಿ ಪಾಪ ಅವ್ರ ಕೇಸ್ ಹಾಕಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಲ್ಲಿಂದ ತಿರ್ಗಾ ಸ್ಟೇಟ್ ಕೋರ್ಟ್ ಬಂದು ಆರ್ಡರ್ ಆಗಿದೆ. ದಯವಿಟ್ಟು ಇಂಥವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಯಾಕೆಂದ್ರೆ
ನೋಡಿ, ಸುಪ್ರೀಂ ಕೋರ್ಟ್ ಹೋಗಿರೋದು ಇದು ಕೇಸ್ ನಂಬರ್ ಹಾಂ.
ಹೌದಾ? ಆ ನೋಡಿ, ದಯವಿಟ್ಟು ಇವರು ನಮ್ಮ ತಲಘಟ್ಟಪುರ ಮುನ್ಸಮಪ್ಪ ಅವರ ಮಗ ಆನಂದ್ ಅಂತ ಈ ತರ ಎಲ್ಲ ತೊಂದರೆಗಳಾಗಿದೆ. ಯಾಕೆಂದ್ರೆ ಒಬ್ರಿಗೆ ಮೋಸ ಮಾಡಿ ಅವ್ರದನ್ನ ತಿನ್ಕೊಳ್ಳೋ ಅಂತವ್ರು ಏನೇ ಮೋಸ ಮಾಡ್ಬೋದು ತಿನ್ಬೋದು, ಆದ್ರೆ ಆ ಮಹಾತ್ಮನ ಹತ್ರ ಲೆಕ್ಕ ಇರುತ್ತೆ, ಅರ್ಥ ಮಾಡ್ಕೊಳ್ಳಿ. ನೀವು ಇಲ್ಲಿ ಏನೇ ಅನುಭವಿಸ್ಬೋದು, ಆದ್ರೆ ಮುಂದಿನ ದಿನಗಳಲ್ಲಿ ಎಲ್ಲ ಇಲ್ಲೇ ಪ್ರತಿಯೊಬ್ರು ಏನೇ ಮಾಡಿದ್ರು, ಏನೇ ತೊಂದರೆ ಕೊಟ್ಟು ಏನೇ ಮೋಸ ಮಾಡಿದ್ರು ಅವ್ರಿಗೆ ಅಲ್ಲಿ ಪ್ರತಿಯೊಂದನ್ನು ಅವ್ರು ಇಲ್ಲೇ ಅನುಭವಿಸ್ಬೇಕು. ಎಲ್ಲಾರು ಅಂತಾರೆ ನಿನ್ ಮಾ ಮಾಡಿರೋ ಮೋಸಕ್ಕೆ ನಿನ್ಗೆ ಮೇಲ್ಗಡೆ ಇದೆ ಹಾಗೆ ಹೀಗೆ ಅಂತ. ಆದ್ರೆ ಪ್ರತಿಯೊಂದು ಇಲ್ಲೇನೆ ಅರ್ಥ ಮಾಡ್ಕೋಬೇಕು. ಯಾರೊಬ್ರು ಯಾರಿಗೂ ಮೋಸ ಮಾಡಬಾರ್ದು, ನಮ್ಮ ಆನಂದ್ ಅವ್ರಿಗೂ ಕೂಡ ಅನ್ಯಾಯ ಆಗ್ಬಾರ್ದು, ಅದು ಬೇಗ ಬಗೆಹರಿಬೇಕು ಅಂತ ಈ ಸಮಯದಲ್ಲಿ ನಾನು ಹೇಳ್ತೀನಿ. ಮುಖ್ಯವಾಗಿ ಮಹಾತ್ಮನ ದೇವಸ್ಥಾನದ ಮುಂದೆ ಪಾಪ ಹರಕೆಗೋಸ್ಕರ ದೇವ್ರನ್ನ ಕರ್ಕೊಂಡ್ ಬಂದಿದ್ದಾರೆ. ಆ ದೇವ್ರನ್ನ ದಯವಿಟ್ಟು ಸ್ವೀಕಾರ ಮಾಡಬೇಕು ಅಂತ ಆಡಳಿತ ಮಂಡಳಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು, ಇವ್ರಿಗೆ ಜೀವ ಬೆದರಿಕೆ ಕೆಲವೆಲ್ಲ ಎದುರಿಸುವಂತವ್ರು ದಯವಿಟ್ಟು ಅಂತ ಕೆಲಸ ಮಾಡಬೇಡಿ. ಸುಮಾರು ಜನ ನೀವು ಹೇಳಿದ್ರಿ ಯಾವಾಗಲೇ ಬಂದ ತಕ್ಷಣನೇ.
ಹೌದು ಸ್ವಾಮಿ, ನನಗೆ ನಾನು ಇದ್ರ ಹೋರಾಟ ಶುರು ಮಾಡಿದಾಗಿಂದ ನನಗೆ ನಾನು ಮರ್ಡರ್ ಆಯ್ತೀನಂತೆ, ಮತ್ತು ನಮ್ಮ ಮನೆ ಧ್ವಂಸ ಮಾಡ್ತಾರಂತೆ, ಮತ್ತು ಅವ್ರ ಹತ್ರ ದುಡ್ಡಿದೆ ಸಾವನ್ನೇ ಕೊಂಡ್ಕೊತಾರೆ, ನೀನೇನು ಹೋರಾಡ್ತೀಯ?
ನೋಡಿ, ಕೆಲವರು ಏನಂತ ಹೇಳ್ತಾರೆ ಅಂದ್ರೆ ಪಾಪ ಇವ್ರಿಗೆ ಅವರು ಸಾವನೆ ಕೊಂಡ್ಕೊಂತಾರಂತೆ, ದುಡ್ಡಿದೆಯಂತೆ, ನೀನೇಂತಕ್ಕೆ ಹೋರಾಟ ಹೋರಾಟ ಮಾಡ್ತೀಯಾ, ಮನೆ ಧ್ವಂಸ ಮಾಡ್ತೀವಿ, ಮರ್ಡರ್ ಮಾಡ್ತೀವಿ. ಅರ್ಥ ಮಾಡ್ಕೊಳ್ಳಿ, ಯಾರಿಂದ ಏನು ಮಾಡೋಕ್ಕಾಗೋದಿಲ್ಲ. ಇಲ್ಲಿ ಅದಕ್ಕೆ ಆದ ಒಂದು ಕಾನೂನು ಚೌಕಟ್ಟಿದೆ, ಸಂವಿಧಾನದ ರಚನೆ ಆಗಿದೆ. ಯಾರೇ ತಪ್ಪು ಮಾಡಿದ್ರು ಅವ್ರಿಗೆ ಖಂಡಿತ ಶಿಕ್ಷೆ ಆಗೇ ಆಗುತ್ತೆ. ಯಾಕೆಂದ್ರೆ ತೊಂದರೆ ಅನುಭವಿಸೋದು ನೀವೇ. ಇನ್ನೊಂದು ಮುಖ್ಯವಾಗಿ ಯಾರಿಗೂ ಅನ್ಯಾಯ ಮಾಡಬೇಡಿ. ಇಂಥ ಬಡವ್ರ ಹೊಟ್ಟೆ ಮೇಲೆ ಹೊಡೆದು ದಯವಿಟ್ಟು ಉದ್ಧಾರ ಆಗಲ್ಲ, ನೀವು ಯಾವತ್ತೂ ಉದ್ಧಾರ ಆಗಲ್ಲ, ಅರ್ಥ ಮಾಡ್ಕೊಳ್ಳಿ. ಇವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೇನು ಆನಂದ್ ಅವ್ರೆ,
ಹಾಗೆ ನಮ್ಮ ಮನೆಗಳಿಗೆಲ್ಲ ನೋಟಿಸ್ ಕೊಟ್ಟಿದ್ದಾರೆ, ಮನೆ ಹೊಡಿಬೇಕು, ಇದು ಕೆರೆ ಜಾಗ ಅಂತ. ಇದೇ ಕೆರೆ ಏರಿ ಹೊಡೆದ್ಬಿಟ್ಟು ರಾಜಕಾಲುವೆ ಮಾಡ್ತಾವ್ರೆ,
ಅಂದ್ರೆ ನಿಮ್ಮ ಮನೆಗಳೆಲ್ಲ ಹೊಡಿಬೇಕು ಅಂತ ನೋಟಿಸ್ ಕೊಟ್ಟಿದ್ದಾರೆ, ಕೆರೆ ಮೇಲೆ ಇರೋ ಏರಿ ಜಾಗನ ಹೊಡಿತಾ ಇದ್ದಾರೆ.
ನೋ ನೋಟಿಸ್ ಕೊಟ್ಟಿದ್ದಾರೆ, ಏರಿ ಜಾಗ ಹೊಡಿತಾ ಇದ್ದಾರೆ.
ಹಾ, ಅದನ್ನ ಹೊಡೆಯೋ ಅಧಿಕಾರ ಇಲ್ವಲ್ಲ, ಯಾರು ಹೊಡಿತಾ ಇದ್ದಾರೆ?
ಇದನ್ನ ಕೇಳ ಯಾರು ಕೇಳೋ ಯಾವ ಅಧಿಕಾರನೇ ಇಲ್ಲ, ಆದ್ರೂ ಸಹ ಹೊಡಿತಾ ಇದ್ದಾರೆ.
ಹಾ,
ಈ ಲೆವೆಟರ್ ಎಲ್ಲ ಹೋಗ್ಬಿಟ್ಟು ಸ್ಟೇ ತಗೊಂಬಂದು ಅರ್ಧಕ್ಕೆ ನಿಲ್ಸಿದ್ದಾರೆ.
ಓ, ಲೇಔಟ್ ಎಲ್ಲ ಹೋಗಿ ಸ್ಟೇ ತಂದಿದ್ದಾರಾ?
ಸ್ಟೇ ತಗೊಂಬಂದು ಕೆಲಸ ಅರ್ಧಕ್ಕೆ ನಿಲ್ಸಿದ್ದಾರೆ.
ನೋಡಿ ಬಂಧುಗಳೇ, ಹಿಂಗೆ ಕೆರೆ ಏರಿ ಜಾಗನ ಯಾವುದೋ ಒಂದು ಡೆವಲಪ್ಮೆಂಟ್ ಮಾಡೋಕ್ಕೋಸ್ಕರ ಅದನ್ನೆಲ್ಲ ಹೊಡಿತಾ ಇದ್ದಾರಂತೆ. ಅದನ್ನ ಕೆಲವರು ಪಾಪ ಸ್ಥಳೀಕರು ಲೇಔಟ್ ಅವರೆಲ್ಲ ಬಂದು ನಿಲ್ಸಿದ್ದಾರೆ. ಅಂತ ಕೆಲಸ ಮಾಡಬೇಡಿ. ಕಾನೂನು ಬಾಹಿರವಾಗಿ ಯಾವುದೇ ಚಟುವಟಿಕೆಗಳು ನಡೀಬಾರ್ದು. ಇನ್ನೊಂದು, ಸುಮಾರು ಅರವತ್ತೆಪ್ಪತ್ತು ವರ್ಷ ಎಂಬತ್ತು ವರ್ಷದಿಂದ ಪಾಪ ಅವಾಗ್ಲಿಂದನೂ ಮನೆ ಕಟ್ಕೊಂಡು ಅವಾಗ್ಲಿಂದನೂ ನೆಲೆ ಉರ್ಸ್ಕೊಂಡು ಪಾಪ ಬಂದಿದ್ದಾರೆ. ಅಂಥವ್ರನ್ನೆಲ್ಲ ಡೆಮಾಲಿಷ್ ಮಾಡಬೇಡಿ ದಯವಿಟ್ಟು. ಕೆಲವ್ರಿಗೆಲ್ಲ ನಾನು ಕೇಳ್ಪಟ್ಟೆ, ಸುಮಾರು ಜನ ಡಾಕ್ಯುಮೆಂಟ್ಗಳೆಲ್ಲ ಯಾರೋ ಪಾಪ ಬರ್ತಾ ಇರ್ತಾರೆ, ಅಣ್ಣ ದಯವಿಟ್ಟು ಇದ್ರ ಬಗ್ಗೆ ಒಂದು ನನಗೆ ಒಂದು ಇದು ಮಾಡ್ಕೊಡಿ ಅಣ್ಣ, ನೀವು ಪರಿಸರ ಪ್ರಾಣಿ ಪಕ್ಷಿಗಳ ಬಗ್ಗೆ ಹೋರಾಡ್ತಿದ್ದೀರಿ, ಜನಗಳಿಗೆಲ್ಲ ಒಳ್ಳೇದಾಗಬೇಕು ಅಂತ ತುಂಬಾ ಎಲ್ಲ ಕಡೆ ಓಡಾಡ್ತಿದ್ದೀರಿ. ಅದು ಹಸುಗಳ ವಿಷಯದಲ್ಲಂತೂ ತುಂಬಾ ಮುಂದ ಮುಂದೆ ನಿಂತು ಗಂಡ ಹೆಂಡತಿ ಎಲ್ಲ ತುಂಬಾ ಓಡಾಡ್ತಾ ಇದ್ದೀರಿ, ಒಳ್ಳೊಳ್ಳೆ ಸಮಾಜಮುಖಿ ಕೆಲಸ ಮಾಡ್ತಾ ಇದ್ದೀರಿ. ದಯವಿಟ್ಟು ಎಲ್ರಿಗೂ ಒಳ್ಳೇದಾಗಂಗೆ ನಮಗೂ ಸಪೋರ್ಟ್ ಮಾಡಿ ಅಂತ ಪಾಪ ತುಂಬಾ ಜನ ಎಲ್ಲ ಪತ್ರ ಎಲ್ಲ ತಂದ್ಕೊಟ್ರು, ಹಿಂಗ ಹಕ್ಕು ಪತ್ರ ಕೊಡ್ತೀವಿ ಅಂತ ತುಂಬಾ ಸುಮಾರು ಜನ ಫೋರ್ಜರಿ ಮಾಡಿದ್ದಾರೆ ಅಂತ ಕೆಲವರು ಹೆಸರು ಹೇಳಿದ್ರು. ನಮ್ಗೆ ಇಲ್ಲಿ ಯಾರು ಆಡಳಿತದ ಯಾರು ರಾಜಕೀಯದಲ್ಲಿ ಗೆದ್ದಿದ್ದಾರೆ ಅವ್ರ ಬಗ್ಗೆ ಎಲ್ಲ ಅದೆಲ್ಲ ಇಟ್ಕೊಂಡಿದ್ದೀನಿ. ಯಾಕೆ ಅಂದ್ರೆ ಒಬ್ಬರಿಗೆ ತಲೆ ಹೊಡೆದು ಸಂಪಾದನೆ ಮಾಡುವಂತ ಕೆಲಸಕ್ಕೆ ಕೆಲವರೆಲ್ಲ ಕೈ ಹಾಕ್ಬಿಟ್ಟಿದ್ದಾರೆ. ಅವ್ರಿಗೆ ರಾಜಕೀಯ ಅಂದ್ರೆ ಗಂಧ ಗೊತ್ತಿಲ್ಲ, ಒಂದು ಸಮಾಜ ಸೇವೆ ಅಂದ್ರೆ ರಾಜಕೀಯ ಅಂತ ಗೊತ್ತಿಲ್ಲ ಅವ್ರಿಗೆ. ರಾಜಕೀಯಕ್ಕೆ ಬರೋದು ನಾನು ದುಡ್ಡು ಹಾಕಿ ದುಡ್ಡು ತಗೋಬೇಕು ಅಂತ ಬರ್ತಾರೆ. ಹಂಗ್ ಮಾಡಿ ನೋಡಿ ಬಡವ್ರ ಬಗ್ಗರು ಹೊಟ್ಟೆ ಮೇಲೆ ಹೊಡೆದು ಆ ಇಂಥವ್ರ ಇಂಥವ್ರನ್ನ ಪ್ರತಿಯೊಬ್ಬರನ್ನು ಉಪಯೋಗಿಸ್ಕೊಂಡು ಈ ತರ ಎಲ್ಲ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಮುಂದಿನ ದಿನಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆಲ್ಲ ಏನ್ ಶಿಕ್ಷೆ ಆಗ್ಬೇಕು ಹಾಗೆ ಆಗುತ್ತೆ.
ಒಂದು ವಿಷಯ ಹೇಳ್ಬೇಕಾಯ್ತು, ನನ್ನ ಕಡೆಯಿಂದ ನಿಮಗೆ ತಪ್ಪಾಗಿದೆ ಅಣ್ಣ.
ಈ ಮಾಯಣ್ಣ ಹಸುಗಳನ್ನೆಲ್ಲ ಇಂಜೆಕ್ಷನ್ ಕೊಟ್ಟು ಇದೆಲ್ಲ ಮಾಯಣ್ಣ ಮಾಯಣ್ಣ
ಯಾರು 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 ಮಾಯಣ್ಣ ಅಂದ್ರೆ ಈಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಮಾಯಣ್ಣ ಅಂದ್ರೆ ನಮ್ಮ ತಲಘಟ್ಟಪುರ ನಾ ಎರಡು ವರ್ಷದ ಮುಂಚೆ ಒಂದು ಸುಮಾರು ಒಂದು ಎಂಟತ್ತು ಹಸುಗೆ ಇಂಜೆಕ್ಷನ್ ಎಲ್ಲ ಕೊಟ್ಟು ಮತ್ತು ಬರ್ಸ್ಬಿಟ್ಟು ಎತ್ಕೊಂಡು ಹೋಗಕ್ಕೆ ನಾನೇ ರೆಡ್ ಹ್ಯಾಂಡ್ ಆಗಿ ಗಾಡಿ ಸಮೇತ ಹಿಡಿದ್ನಲ್ಲ ಆ ಮಾಯಣ್ಣನ.
ಹೌದಣ್ಣ, ಆ ಮಾಯಣ್ಣನೇ ಆ ಮಾಯಣ್ಣನೇ ಹಸುಗಳಿಗೆಲ್ಲ ಇಂಜೆಕ್ಷನ್ ಕೊಟ್ಟು ಇವ್ರನ್ನ ಕರೆಸ್ಬಿಟ್ಟು ಗಾಡಿ ಕರೆಸ್ಬಿಟ್ಟು ಕಳಿಸ್ತಾ ಇದ್ದಿದ್ದಣ್ಣ.
ಹಾ, ಅಂದ್ರೆ ನನಗೆ ಕ್ಲಾರಿಟಿ ಹೇಳು, ಅವರು ಕೆಲವು ಹಸುಗಳು ಸಾಕಿದಾನೆ ಅಂತ ಗೊತ್ತಾಯ್ತು, ಸಾಕಿರ್ಲಿ. ಆದ್ರೆ ಅವ್ರ ಹಸುಗಳು ಸಾಕು ಸಾಕೊಂಡು ಬೇರೆ ಬೀದಿಯಲ್ಲಿ ಇರೋ ಹಸುಗಳಿಗೂ ಕೂಡ ಇಂಜೆಕ್ಷನ್ ಕೊಟ್ಟು ಅದನ್ನು ಮತ್ತು ಬರೋಂಗ್ ಮಾಡಿ ಎತ್ಕೊಂಡು ಹೋಗೋ ಪ್ಲಾನ್ ಮಾಡಿದ್ದು. ಯಾಕೆಂದ್ರೆ ನಾನು ಅವತ್ತು ರೆಡ್ ಹ್ಯಾಂಡ್ ಆಗಿರ್ದೆ, ಆ ಕೇಸ್ ಇನ್ನೂ ಹಾಗೆ ಇದೆ ತಲಘಟ್ಟಪುರದಲ್ಲಿ. ಆದ್ರೆ ಅದನ್ನ ಮತ್ತೆ ಯಾರು ಅದ್ರ ಬಗ್ಗೆ ಮುಂದೆ ಒರೆಸಿಲ್ಲ ಅದನ್ನ. ಯಾಕೆಂದ್ರೆ ಅದು ಅಲ್ಲಿಗೆ ನಿಂತಿದೆ.
ಹೌದು
ಯಾಕೆಂದ್ರೆ ಅದನ್ನ ಏನ್ ಮಾಡಿದ್ರು ಅಂತ ಗೊತ್ತಾಗ್ತಿಲ್ಲ ನಮ್ಗೆ.
ಹೌದು ಹೌದು, ಅದೇ ಹಸುಗಳು ಅದೇ ಮಾಯಣ್ಣನೇ ಇಂಜೆಕ್ಷನ್ ಕೊಟ್ಟು ಸಾಕಿಸ್ತಾ ಇದ್ದಿದ್ದು.
ನಿಮ್ಗೆ ಹೆಂಗ್ ಗೊತ್ತು?
ಹೌದು, ಅವ್ರ ಫ್ರೆಂಡ್ ನಾವೇ ಅಣ್ಣ, ನಾವೇ ನಾನೇ ಅವ್ರ ಕ್ಲೋಸ್ ಇಪ್ಪತ್ತು ಮೂವತ್ತು ವರ್ಷ ಜೊತೆಲಿದ್ದವರು.
ಹಾ
ನಮಗೆ ಹಿಂಗೆ ಮೋಸ ಮಾಡ್ತಾರೆ ಅಂತ ಅವ್ರಿಗೆ ಗೊತ್ತಿರಲಿಲ್ಲ ಅಣ್ಣ. ನಮಗೆ ಈ ಥರ ಕರ್ಕೊಂಡೋಗಿ ಈ ಥರ ಇವರೆಲ್ಲ ಇದು ಮಾಡ್ತಾರೆ ಅಂತ ನನಗೆ ಒಂದು.
ಹಾ ಅಲ್ಲ, ಪೊಲೀಸ್ ಸ್ಟೇಷನ್ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಕಂಪ್ಲೇಂಟ್ ಕೊಟ್ಟು ಎರಡು ದಿವಸ ನಾನು ಹಂಸ ಮೇಡಮ್ ಇಬ್ರು ಓಡಾಡಿದ್ವಿ. ಯಾಕೆಂದ್ರೆ ಈ ತರ ಗೋಮಾತೆಗೆ ಈ ತರ ತೊಂದರೆ ಆಗಿರೋದು. ನನಗೂ ನಮ್ಮ ಚಿಕ್ಕಪ್ಪದಿರೆಲ್ಲ ಫೋನ್ ಮಾಡಿ ಧಮಕಿ ಹಾಕಿದ್ರು ಈ ತರ ಅಂತ. ಆದ್ರೆ ನಾವು ಅದನ್ನ ರಕ್ಷಣೆ ಮಾಡಿದ್ವಿ. ಆಮೇಲೆ ಅದರಲ್ಲಿ ಸುಳ್ಳಲ್ಲಪ್ಪ, ಹೊಟ್ಟೆ ಉರಿಯುತ್ತೆ, ಒಂದು ಮೂರು ಎರಡು ಮೂರು ಹಸು ಸತ್ತೋಯ್ತು. ಅದನ್ನ ನಾವೇ ದಫನ್ ಮಾಡಿದ್ವಿ. ಯಾರೇ ಆಗ್ಲಿ ಹಸು ಸಾಕಿರೋ ಅದಕ್ಕೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಬರ್ತಾನೆ ಇಲ್ವೋ? ನೀನೇ ಯೋಚನೆ ಮಾಡು.
ಹೌದು ಹೌದು
ಅವನ್ ಸಾಕಿರೋ ಹಸು ಆಗಿತ್ತು ಅಂದ್ರೆ ಅವ್ನ್ ಕರಡು ಕಿತ್ಕೊಂಡಂಗ್ ಬರ್ತಿತ್ತು.
ಹೌದು,
ಅವ್ರು ಯಾವ್ದಕ್ಕೂ ತಲೆ ಹಾಕಿಲ್ಲ, ಪ್ರತಿಯೊಂದು ನಾವೇ ಮಾಡಿದ್ವಿ. ಆದ್ರೆ ಆ ಕೇಸ್ ಅಲ್ಲಿಗೆ ಮುಚ್ಚಾಕ್ಬಿಟ್ಟಿದ್ದಾರೆ.
ಅದೇ ತಪ್ಪಾಯಿತು ನನ್ನ ಮನ್ಸಿಗೆ, ನನಗೆ ಇದಾಯಿತು. ಅದಕ್ಕೆ ನಾನು ಸತ್ಯ ಹೇಳ್ಬೇಕು ಅಂತ ನಿಮ್ಮ ಹತ್ರ ಬಂದಿದ್ದಣ್ಣ. ಹಂಗೆ ಏನು ಕೇಳಿದ್ರೆ ಇವೆಲ್ಲ ಹಿಂಗೆಲ್ಲ ಮಾಡ್ತಾವ್ರಲ್ಲ, ಹಸುಗಳಿಗೆ ಇಂಜೆಕ್ಷನ್ ಕೊಟ್ಟು ಸಾಯಿಸಿ ಮತ್ತೆ ಇದು ಕಳಿಸ್ತಾ ಇರೋದು ನನ್ನ ಮನ್ಸಿಗೆ ನನಗೆ ಇದು ಅವ್ರ ಫ್ರೆಂಡಾಗಿ ನನಗೆ ನಿಮ್ಮ ಹತ್ರ ಸತ್ಯ ಹೇಳ್ಬೇಕು ಅಂತ ಅನಿಸ್ತು.
ಏನ್ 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 ತಪ್ಪಾಯ್ತು, ಏನ್ ಸತ್ಯ?
ಅದಕ್ಕೆ ನಿಮ್ಮ ಹತ್ರ ಬಂದರೆ ಒಂದು ನ್ಯಾಯನೂ ಸಿಗುತ್ತೆ, ಸತ್ಯನೂ ಹೇಳ್ದಂಗೆ ಆಗುತ್ತೆ. ಅದಕ್ಕೆ ಬಂದು
ಆ ಕೇಸ್ನೇ ಮುಚ್ಚ, ಯಾಕೆಂದ್ರೆ ಅಲ್ಲಿಗೆ ಮುಚ್ಚಿಬಿಟ್ಟವ್ರೆ ಅನಂತ್. ಯಾಕೆಂದ್ರೆ ಅದನ್ನ ಮುಂದುವರ್ಸ್ಬೇಕು, ಅದಕ್ಕೆ ನಾನು ಕಾಯ್ತಾ ಇದ್ದೀನಿ.
ಅವ್ರ ಜೊತೆಲಿದ್ದು ಅವ್ರ ಅಣ್ಣ ತಮ್ಮಂದಿರೋ ಥರ ಇದ್ಕೊಂಡು ನನಗೆ ಈ ಥರ ಮಾಡ್ತಾ ಇದ್ದಾರೆ. ಇವರೆಲ್ಲ ಸೇರ್ಕೊಂಡು ನನ್ನ ಕರ್ಕೊಂಡೋಗಿ ಕಾಫಿಲಿ ನನಗೆ ಟೀಲಿ ಕಾಫಿಲಿ ಮ ಮದ್ದಿಡಿ ಹಾಕಿ ಸ್ಲೋ ಪಾಯ್ಸನ್ ಕೊಟ್ಟು ನಮಗೆ ಇದೆಲ್ಲ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ. ಈ ಹಸುಗಳ್ದು ನಾನು ಬೇಕಾದ್ರೆ ಬಂದು ನಿಮ್ಮ ಹತ್ರ ಇವತ್ತು ಲೈವಲ್ಲಿ ಹೇಳ್ತಾ ಇದ್ದೀನಿ, ಇದ್ರಲ್ಲಿ ಹೇಳ್ತಾ ಇದ್ದೀನಿ, ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ. ಅವರೇ ಇಂಜೆಕ್ಷನ್ ಕೊಟ್ಟು ಅವತ್ತು ಅವ್ರನ್ನೇ ಅವರೇ ಕರ್ಸಿದ್ದು,
ನೋಡಿ ಬಂಧುಗಳೇ, ಅದೇನೋ ಗೊತ್ತಿಲ್ಲ, ಇವತ್ತು ಆ ಮಹಾತ್ಮನ ದೇವಸ್ಥಾನದಿಂದ ಇವತ್ತು ನಾವು ಇಟ್ಕೊಳ್ಳಿ ಸುಮಾರು ಒಂದು ಎಂಟತ್ತು ವರ್ಷದಿಂದನೂ ನಾನು ಇವ್ರ ಹತ್ರ ಮಾತಾಡಿಲ್ಲ.
ಅವರೇ ಕರ್ಸಿದ್ದು.
ಹಿಂಗೆ ಮಹಾತ್ಮನ ದೇವಸ್ಥಾನಕ್ಕೆ ಒಂದು ಹರಕೆಯಿಂದ ದೇವ್ರ ತಗೊಂಡು ಕರ್ಕೊಂಡ್ ಬಂದಿದ್ದೀನಿ, ಅದನ್ನ ಒಳಗೆ ತಗೊಳ್ತಾ ಇಲ್ಲ ಅಂತ ಪಾಪ ಅವ್ರು ಹೇಳಕ್ ಬಂದ್ರು ಅವರು. ಆ ವಿಷಯದಿಂದ ಏನೇನ್ ಗೊತ್ತಾಗ್ತಿದೆ ನೋಡಿ ಬಂಧುಗಳೇ, ಇದಕ್ಕೆ ದೇವರಿದ್ದಾನೆ ಅಂತ ಹೇಳೋದು. ನೀಲಾಂಜನ ಸಮಭಾಸಂ ರವಿಪುತ್ರ ಯಮಗ್ರಜಂ ಛಾಯ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಭಗವಂತ ಪ್ರತಿಯೊಂದಕ್ಕೂ ಒಂದು ಒಳ್ಳೇದು ಯಾವ ತರ ಇಟ್ಟಿರ್ತಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ನೋಡಿ, ಇವ್ರು ಬಂದಿದ್ದಾರೆ, ಇವಾಗ ಆ ಹಸು ವಿಷಯನೂ ಗೊತ್ತಾಯ್ತು, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಆ ಮಾಯಣ್ಣ ಅಂತ ತಲಗಟ್ಬಿಡ್ತೇನಲ್ಲ, ಮಹಾ ಹಸು ಕಳ್ಳ. ಆ ಇಲ್ಲ, ನಾನು ಇದ್ರ ಬಗ್ಗೆ ಹಂಸ ಮೇಡಮ್ ಹತ್ರ ಮಾತಾಡ್ತೀನಿ. ಅವ್ರಿಗೆ ಪ್ರಾಣಿಗಳು ಅಂದ್ರೆ ಪ್ರಾಣ, ಅದರಲ್ಲೂ ಇಂಥ ನಡೆದಿರೋದು ಅಂತ ಹೇಳಿದ್ರೆ ಅವರು ಹೇಳಕ್ಕಾಗಲ್ಲ, ಅಷ್ಟು ನೋವು ಪಡ್ತಾರೆ. ನೋಡಿ, ಇವಾಗ ಇವ್ರ ಮುಖಾಂತರ ಗೊತ್ತಾಯ್ತು, ಇವರು ಅವ್ರ ಸ್ನೇಹಿತರಾಗಿದ್ದ ಸ್ನೇಹಿತರೇನೆ, ಇವರು ಜೊತೆಲೇ ಸಹಪಾಠಿ, ಇವರು ಜೊತೆಲಿ ಬೆಳೆದಿರೋರೇನೆ, ಅವರೇ ಮಾಡಿರೋ ಅಂತ ಇವರೇ ಒಪ್ಕೊಳ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ. ಅದು ತಲಘಟ್ಟಪುರ ಸ್ಟೇಷನ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಗಣರಾಜ್ಯೋತ್ಸವ ದಿನ ಇಪ್ಪತ್ತಾರು ಇಪ್ಪತ್ತೈದು ಆಟ ರಾತ್ರಿ ಆಗಿದ್ದು, ಅದನ್ನ ಕೇಸ್ ಮುಚ್ಚಾಕ್ಬಿಟ್ಟಿದ್ದಾರೆ. ಅದಕ್ಕೆ ಏನೇನ್ ಮಾಡಿದಾರೆ ಗೊತ್ತಿಲ್ಲ. ಅದನ್ನ ಹಂಡ್ರೆಡ್ ಪರ್ಸೆಂಟ್ ನಾನು ರಿಓಪನ್ ಮಾಡಿಸ್ತೀನಿ. ಯಾಕಂದ್ರೆ ಏಳೆಂಟು ಹಸು ಸತ್ತಿರೋದು ಅದು ಇಂಜೆಕ್ಷನ್ ಕೊಟ್ಟು. ಅದಾದ್ಮೇಲೆ ತದನಂತರ ಇನ್ನೂ ಎಷ್ಟೆಷ್ಟು ಏನೇನ್ ಮಾಡಿದಾರೋ ಗೊತ್ತಿಲ್ಲ. ತಂದೆ ಹಸು ತಂದೆ ಹಸು ಹದಿನೈದು ವರ್ಷದಿಂದ ಬಿಟ್ಬಿಟ್ಟು ಹೋಗಿದ್ದೆ, ಅದನ್ನ ಹಿಡ್ಕೊಳಕ್ ಬರ್ತೀನಿ ಅಂತ ಮಾಡಿದ ಕೆಲಸ ಇದು. ನಾನು ಯಾವಾಗ ಡೈರೆಕ್ಟ್ ಆಗಿ ಎಲ್ಲಾರು ಹಿಡ್ದಾಕದ್ನೆ, ಅವಾಗ ಗಾಡಿನ ಎತ್ಕೊಂಡು ಹೋಗ್ತಾ ಇದ್ರು, ನಿಲ್ಸಿ ರೆಡ್ ಹ್ಯಾಂಡ್ ಆಗಿ ಹಿಡಿದು ಸ್ಟೇಷನ್ ಕೊಟ್ವಿ. ಆಮೇಲೆ ಆ ಮುಂದಿಂದೆಲ್ಲ ನಾನೆಲ್ಲ ಶೇರ್ ಮಾಡಿದ್ದೀನಿ. ನೋಡಿ, ಇಲ್ಲಿವರೆಗೂ ಗೊತ್ತಾಗಿಲ್ಲ, ಇವತ್ತು ನೋಡಿ ಇವರಿಂದ ಗೊತ್ತಾಗ್ತಿದೆ. ಅದು ಸ್ಟೇಷನ್
ಪೂರ್ವಕ ಹೇಳ್ತಾ ಇದ್ದೀನಿ, ಆ ಭಗವಂತನೇ ಅವತ್ತು ಆ ದುಡ್ಡಿಗೆ ಅವರೇ ಕರೆಸಿ ಅವರೇ ಇದು ಮಾಡಿರೋದು.
ಏನ್ ದುಡ್ಡು?
ಆ ದುಡ್ಡಿಗೆ ದುಡ್ಡಿಗೆ ಮಾರೋದಕ್ಕೆ ಅವ್ರನ್ನ ಕರೆಸ್ಬಿಟ್ಟು ಇಂಜೆಕ್ಷನ್ ಕೊಟ್ಬಿಟ್ಟು ಅವರೇ ಮಾಡ್ಸಿರೋದು ಆ ಹಸುಗಳನ್ನ.
ಹಾ ಹಾ
ಮಾಯಣ್ಣ
ನೋಡಿ ಎಂತ ಜನಗಳಿದ್ದಾರೆ ನೋಡಿ ಬಂಧುಗಳೇ. ಆ ಮಾಯಣ್ಣ ಅಂತ ತಲಗಟ್ಪುರದಲ್ಲಿ ಇರೋ ಮನುಷ್ಯ ನೋಡಿ, ಇವಾಗ ಕ್ಲಾರಿಟಿ ಗೊತ್ತಾಗ್ತಾ ಇದೆ ಅವ್ರು ಮಾಡಿರೋ ಕೆಲಸ ಏನು ಅಂದ್ರೆ, ಹಸುಗಳನ್ನೆಲ್ಲ ಪ್ರತಿಯೊಂದನ್ನು ಹಿಡ್ಕೊಂಡೋಗಿ ಅದನ್ನ ಕಸಾಯಿಖಾನೆಗೆ ಮಾರ್ಸೋಂತ ಕೆಲಸ ಮಾಡ್ತಿದ್ದಾನೆ ಅಂತ ಅಂತ ಕೆಲಸ ಇವತ್ತು ಕ್ಲಾರಿಟಿ ಸಿಗ್ತಾ ಇದೆ ನಮ್ಗೆ. ಅರ್ಥ ಮಾಡ್ಕೊಳ್ಳಿ, ತಲಗಟ್ಪುರದಲ್ಲಿ ಮಾಯಣ್ಣ ಇದ್ದಾನಲ್ಲ, ಮಹಾ ಹಸು ಕಳ್ಳ. ತಾನು ಕೆಲವು ಹಸುಗಳು ಸಾಕೊಂಡಿದ್ದಾನೆ, ಅವ್ರ ಹಸುಗಳ ಬಗ್ಗೆ ಏನೂ ಗೊತ್ತಿಲ್ಲ. ಏನಂದ್ರೆ ಅವ್ರ ಮಟ್ಟಕ್ಕೆ ಸಾಕೋದು, ಅದನ್ನೆಲ್ಲ ಮಾರುವಂತ ಕೆಲಸ. ಇದೇನಾ ಬಿಸ್ನೆಸ್ ಅವ್ರದ್ದು?
ಅವ್ರು ನೂರು ಐವತ್ತರಿಂದ ನೂರು ಹಸುಗಳಿದೆ, ಅವ್ರು ಒಂದೂ ಅವ್ರಿಗೆ ಅಂತ ಯೂಸ್ ಮಾಡ್ಕೊಳ್ಳಲ್ಲ. ಹಿಂಗೆ ಬಿಡೋದು, ಅಲ್ಲಿ ಇಲ್ಲಿ ಮೇಯ್ಕೊ ಬರೋದು, ಇದೇ ಅವ್ರ ಕೆಲಸ. ಒಂದು ಕಮರ್ಷಿಯಲ್ ಅಂತ ತಿಳ್ಕೊಬಿಟ್ಟಿದ್ದಾರೆ ಈ ತರ.
ಮತ್ತೆ ಜೊತೆಗೆ ಬೇರೆ ಹಸುಗಳನ್ನು ತಗೊಂಡು ಎತ್ಕೊಂಡು ಹೋಗಿ ಮಾರ್ಕೊಳ್ಳೋ ಕದಿಯೋದು, ಇಂಜೆಕ್ಷನ್ ಕೊಟ್ಬಿಟ್ಟು.
ಅದೇ ಇವ್ರ ಹಸುಗಳ ಜೊತೆಗೆ ಆ ಹಸುಗಳು ಯಾವ್ಯಾವ ಸಿಗುತ್ತೋ ಆ ಅವ್ರು ಕರ್ಸೋದು, ಅವ್ರಿಗೆ ಈ ಕೆಲಸನೇ ಮಾಡಿಸೋದು.
ಇವ್ರ ಹಸುನ್ ಜೊತೆಲಿ ಬಿಟ್ಬಿಡೋದು, ಬೇರೆ ಹಸು ಜೊತೆಲಿ ಇರೋದನ್ನೆಲ್ಲ ತಗೊಂಡು ಇಂಜೆಕ್ಷನ್ ಕೊಟ್ಬಿಟ್ಟು ತಗೊಂಡೋಗೋದು.
ಹಾ ಹ್ಮ್
ನೋಡಿ ಎಂತ ಮಹಾ ಕಳ್ಳ ಅಂದ್ರೆ ನಿಜವಾಗ್ಲೂ ಬಂಧುಗಳೇ, ಯಾರ್ಯಾರು ನಮ್ಮ ಗೋಮಾತೆನ ದೇವರಂತ ಪೂಜೆ ಮಾಡೋರು ಇರ್ತೀರಿ, ಇಂಥವ್ರನ್ನ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು.
ನಿಜವಾಗ್ಲು
ಅದನ್ನ ನಾನು ಮತ್ತೆ ಆ ಕೇಸ್ನ ರಿಓಪನ್ ಮಾಡೇ ಮಾಡಿಸ್ತೀವಿ. ಮತ್ತೆ ಆ ಕೇಸ್ನ ಕ್ಲೋಸ್ ಮಾಡ್ಬಿಟ್ಟಿರೋ ತರ ಇದ್ದಾದ್ರೆ ಅದ್ರ ಮುಂದೆನೆ ಇದು ಮಾಡ್ಲಿಲ್ವಲ್ಲ ಆನಂದ್ ಅವ್ರೆ.
ಸರ್, ಅದು ಮುಂದೆಗಡೆ ಏನೇನು ಹಿಂದೆಗಡೆ ಯಾರ್ಯಾರಿದ್ದಾರೆ ಏನೇನಿದ್ದಾರೆ ಅದೆಲ್ಲನೂ ಗೊತ್ತಿದೆ. ಬಟ್ ಏನ್ ಮಾಡ್ತೀರಾ, ಪರಿಸ್ಥಿತಿ ಆಗಿರುತ್ತೆ. ದುಡ್ಡು ಮುಂದೆ ನ್ಯಾಯ ಸಿಗೋದಿಲ್ಲ, ನಮ್ಮ ಹೋರಾಡೋರ್ಗೆ ನ್ಯಾಯ ಸಿಗೋದಿಲ್ಲ, ನಮ್ಮ ಜೊತೆಲಿರೋರ್ಗೇನೆ ಈ ತರ ಹಿಂಗ್ ಮೋಸ ದಗ ವಂಚನೆ ಮಾಡ್ಕೊಂಡು ಕೇಸ್ ಮುಚ್ಚಾಕೋಸ್ಕರನೇ ನಾನೇ ತಗೊಂಡು ಹೋಗ್ಬಿಟ್ಟು ಕೆಲವರು ದುಡ್ಡು ಕೊಡು ಅಂತ ಹೇಳಿದ್ರು, ದುಡ್ಡು ಕೊಟ್ಟಿದ್ದೀನಿ ನಾನು.
ಎಷ್ಟು ತಗೊಂಡೋಗಿ ಕೊಟ್ರಿ ದುಡ್ಡು?
ಒಂದು ಕವರಲ್ಲಿ ಹಾಕ್ಕೊಟ್ಟಿರೋ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಇರ್ಬೋದು ಅಣ್ಣ, ಒಂದು ಇಪ್ಪತ್ತು ಇಪ್ಪತ್ತೈದು ಕವರಲ್ಲಿತ್ತು, ಕೊಟ್ಟಿದ್ದೀನಿ ಅಣ್ಣ.
ಹಾ
ಈ ಕೇಸ್ ಮುಚ್ಚಕ್ಕೋಸ್ಕರನೇ ನನ್ನ ಯೂಸ್ ಮಾಡ್ಕೊಂಡ್ರಣ್ಣ ಇವರು.
ನೋಡಿ ಬಂಧುಗಳೇ, ಎಂಥ ಕಚಡ ಜನಗಳಿದ್ದಾರೆ. ಆ ಇದಕ್ಕೆ ಸಪೋರ್ಟ್ ಮಾಡೋದಕ್ಕೆ ನನ್ ಚಿಕ್ಕಬ್ದಿರ್ ಕೆಲ ಫೋನ್ ಮಾಡಿ ನಮ್ಗೆ ಧಮಕಿ ಹಾಕ್ತರು. ಗೋರಕ್ಷಣೆ ಮಾಡಿ ಅದನ್ನೆಲ್ಲ ನಾನು ಮಾಡೋದು ಮಾಡಿದೆ, ನನಗೆ ಫೋನ್ ಮಾಡಿ ಧಮಕಿ ಹಾಕಿದ್ರು. ಮಾರನೇ ದಿವಸ ನಮ್ಮಪ್ಪ ಬಂದು ತಲಗಟ್ಪುರ ಕಾಲಿಗೆ ಪಡ ಅಂತ ಹೇಳಿದ್ರು ಬಂಧುಗಳೇ. ನೋಡಿ ಯಾವ ತರ ಪೇರೆಂಟ್ಸ್ ನನಗೆ, ಯಾವ ತರ ನನ್ನ ಚಿಕ್ಕಬ್ದಿರಿರೋರು. ನೋಡಿ ಇವ್ರು ಹೇಳ್ತಾ ಇದ್ದಾರೆ, ಆ ಮಹಾತ್ಮನ ದಯೆಯಿಂದ ಇವತ್ತು ನನಗೆ ಎಲ್ಲ ಕ್ಲಾರಿಟಿ ಸಿಗ್ತಾ ಇದೆ. ಇವರೇ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಸ್ಟೇಷನ್ ತಗೊಂಡೋಗಿ ಕೊಟ್ಟಿದ್ದಾರೆ ಅಂತ ಇವ್ರ ಮುಖಾಂತರ ಕೊಡ್ಸಿದ್ದಾರೆ ಕೇಸ್ ಮುಚ್ಚಾಕಕ್ಕೆ. ಇನ್ ಯಾವ ತರ ಜನಗಳಿದ್ದಾರೆ ನೋಡಿ ಬಂಧುಗಳೇ. ದಯವಿಟ್ಟು ನಾನು ಪ್ರತಿಯೊಬ್ಬರು ಮನವಿ ಮಾಡೋದೇನು ಅಂದ್ರೆ, ನಾವೆಲ್ಲರೂ ಭೂಮಿ ಬದುಕಿದೀವಿ, ನಾಲ್ಕು ಜನಕ್ಕೆ ಒಳ್ಳೇದಾಗುವಂತ ಕೆಲ್ಸಗಳು ಮಾಡೋಣ, ಪರಿಸರ ಪ್ರಾಣಿ ಪಕ್ಷಿನ ರಕ್ಷಣೆ ಮಾಡೋಣ. ಯಾರು ಯಾರಿಂದಾನು ಅನ್ಯಾಯ ಆಗ್ಬಾರ್ದು, ಯಾರಿಗೂ ಮೋಸ ಆಗ್ಬಾರ್ದು. ಆ ಇನ್ನೊಂದು ಯಾರು ತಪ್ಪು ಮಾಡಿದಾರೆ ಅಂತವ್ರಿಗೆಲ್ಲ ಶಿಕ್ಷೆ ಆಗ್ಬೇಕು. ನೋಡಿ ಇವತ್ತು ಅವರು ನನ್ನ ಹತ್ರ ನನ್ಗೂ ಒಂದು ಅಚಾನಕ್ ಆಗಿ ನಾನು ಆರಕ್ಷಣೆ ಮಾಡಕ್ ಹೋಗಿದ್ದೆ, ಬಂದು ಸುಮಾರು ಪಾಪ ಕಾಯ್ಕೊಂಡಿದ್ರು ಮನೆ ಹತ್ರ. ನಾನು ಬಂದ ತಕ್ಷಣ ಹಿಂಗೆ ದೇವಸ್ಥಾನದ ವಿಷಯ ಹೇಳಿದ್ರು. ಆ ದೇವಸ್ಥಾನದ ನಾನು ಹೇಳ್ದೆ ಹಿಂಗೆ ಆ ಮೂರ್ತಿನ ಒಳಗ್ ತಗೊಳ್ಳೋ ಅಂತ, ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂತ ಹೇಳಿದೆ. ಆಮೇಲೆ ಅದು ಆದ ನಂತರ ಹಸು ವಿಷಯವಾಗಿ ಬೇಜಾರು ಮಾಡ್ಕೊಂಡು ಹೇಳಿದ್ರು. ನೋಡಿ ತುಂಬಾ ನೋವಾಗುತ್ತೆ ಬಂಧುಗಳೇ. ನಾವೆಲ್ಲರೂ ಪರಿಸರ ಪ್ರಾಣಿ ಪಕ್ಷಿನ ರಕ್ಷಣೆ ಮಾಡಬೇಕು. ಭೂಮಿ ಮನುಷ್ಯರಿಗೆ ಮಾತ್ರ ಅಲ್ಲ, ಪ್ರತಿಯೊಂದು ಜೀವಿಗಳಿಗೂ ದೇವರು ಭಗವಂತ ಸೃಷ್ಟಿ ಮಾಡಿಕೊಟ್ಟಿದ್ದಾನೆ. ಹಾಗಾಗಿ ನಾವೆಲ್ಲರೂ ಒಳ್ಳೆ ಕೆಲಸ ಮಾಡಬೇಕು ಆದಷ್ಟು ಅಂತ ಹೇಳಕ್ ಇಷ್ಟಪಡ್ತೀನಿ. ಜೈ ಶ್ರೀರಾಮ್. ಎಲ್ರಿಗೂ ಒಳ್ಳೆ.